ಮದ್ಯಪಾನ ಮಾಡಿ ಗಾಡಿ ಓಡಿಸ್ಬೇಡಿ. ಆಕ್ಸಿಡೆಂಟ್ ಆದ್ರೆ ನಿಮ್ಮ ಲೈಫ್ ತುಂಬಾ ತೊಂದರೆ ಆಗುತ್ತೆ. ನಿಮಗೋಸ್ಕರ ನಿಮ್ಮ ಕುಟುಂಬದವ್ರು ಕಾಯ್ತಾ ಇರ್ತಾರೆ.
ಎಣ್ಣೆ ಹೊಡೆಯೋದೇನೋ?
ಇಲ್ಲ ಬಾರಿ ಇದೆ, ನಿಲ್ಸು ನಿಲ್ಸು ನಿಲ್ಸು.
ಏನಮ್ಮ, ನೀ ಹೇಳಿಲ್ಲ ಅಂದ್ರೆ ನಮಗೆ ಗೊತ್ತಾಯ್ತಮ್ಮ ನಿನ್ ಬರ್ಡೇ ಅಂತ. Happy birthday, my dear friend.
ಹಾ, thank you.
Come on, my dear friend, take your glass.
ಕುಡಿಬೇಡಿ ಕುಡಿಬೇಡಿ ಅಂತ ಎಷ್ಟ್ ಸತಿ ಹೇಳಿದ್ರು ನೀನ್ ನಮ್ಮ ಮಾತು ಕೇಳಲೇ ಇಲ್ಲ. ಕೊನೆಗೂ ಕುಡ್ತಾ ನಿಮ್ನ ಕೊಂದೇ ಬಿಡ್ತು. ಸಂಜೆ ಬರ್ತೀನಿ ಅಂತ ಹೋದೋರು ಇನ್ಯಾವತ್ತೂ ಬರ್ದೇ ಇರೋ ಜಾಗಕ್ಕೆ ಹೋಗ್ಬಿಟ್ರಿ. ಕಡೆಗೂ ನಿಮ್ ಕುಡ್ತಾ ನಮ್ ಸಂಸಾರನೇ ಸರ್ವನಾಶ ಮಾಡ್ಬಿಡ್ತಲ್ರಿ. ಇನ್ಯಾರ್ರಿ ದಿಕ್ಕು? ಅಯ್ಯೋ ದೇವ್ರೆ, ನಂಗ್ ಬಂದ್ ಕಷ್ಟ ಇನ್ಯಾರಿಗೂ ಬರ್ದೇ ಇರ್ಲಪ್ಪ.
ಪಾಪ ಪಾಪ, ಸಂಜೆ ಬರ್ತೀನಿ ಅಂದಿದ್ರಲ್ಲ, ಯಾಕೇನು ಬಂದಿಲ್ಲ? ಮಮ್ಮಿ ಮಮ್ಮಿ, ನಾನಿನ್ನೊಂದು ಯಾರನ್ನ ಪಾಪ ಅಂತ ಕರೀಲಿ?
ಹೌದು, ಈಕೆಗೆ ಬಂದ ಕಷ್ಟ ಮತ್ತಾರಿಗೂ ಬಾರದೇ ಇರಲಿ. ಕುಡಿದು ವಾಹನ ಚಲಾಯಿಸುವುದರಿಂದ ಆಗಬಹುದಾದ ಅನಾಹುತಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆ.
ಕುಡಿದು ವಾಹನ ಚಾಲನೆ ಮಾಡಿ ಹೀಗೆಯೇ ಸಾವನ್ನಪ್ಪಿದ ಎಷ್ಟೋ ಕುಟುಂಬಗಳ ಸ್ಥಿತಿ ಇಂದು ಚಿಂತಾಜನಕವಾಗಿದೆ. ಹೆಂಡತಿ ಮಕ್ಕಳು ಅತಂತ್ರರಾಗಿದ್ದಾರೆ. ಅವರ ಭವಿಷ್ಯ ನುಚ್ಚು ನೂರಾಗಿದೆ. ಕುಡಿದು ವಾಹನ ಚಾಲನೆ ಮಾಡಬೇಡಿ. ನಿಮ್ಮ, ನಿಮ್ಮ ಕುಟುಂಬದ ಹಾಗೂ ಸಮಾಜದ ಹಿತಕ್ಕಾಗಿ ಕುಡಿದು ವಾಹನ ಚಾಲನೆ ಮಾಡದಿರಿ.